ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಗದಗದಲ್ಲಿ ಪ್ರತಿಭಟನೆ ನಡೆದಿದೆ. ಬೀದಿಗಿಳಿದು ಪ್ರತಿಭಟಿಸಿದ್ದಾರೆ ಇಪ್ಪತ್ತನೇ ವಾರ್ಡಿನ ನಿವಾಸಿಗಳು. ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಗದಗದಲ್ಲಿ ಪ್ರತಿಭಟನೆ ನಡೆದಿರುವಂತದ್ದು. ಬೀದಿಗಿಳಿದು ಪ್ರತಿಭಟಿಸಿದ್ದಾರೆ ಇಪ್ಪತ್ತನೇ ವಾರ್ಡಿನ ನಿವಾಸಿಗಳು. ಗದಗ ನಗರದ ಗಂಗಾಪುರ ಪೇಟೆಯ ನಿವಾಸಿಗಳು ಇವರು. ಖಾಲಿ ಕೊಡ ಹಿಡಿದು ನಡು ರಸ್ತೆಯಲ್ಲಿ ಕುಳಿತು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಜನಪ್ರತಿನಿಧಿಗಳು ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿದ್ದಾರೆ. ಪ್ರತಿಭಟನೆಯಲ್ಲಿ ಮಕ್ಕಳು ಕೂಡ ಭಾಗಿಯಾಗಿದ್ರು. ಬೇಕೇ ಬೇಕು, ನೀರು ಬೇಕು ಅಂತ ಘೋಷಣೆ ಕೂಗಿ ಆಕ್ರೋಶವನ್ನ ಹೊರಹಾಕಿರುವಂತದ್ದು. ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಗದಗದಲ್ಲಿ ಪ್ರತಿಭಟನೆ ನಡೆದಿದೆ. ಬೀದಿಗಿಳಿದು ಪ್ರತಿಭಟಿಸಿದ್ದಾರೆ ಇಪ್ಪತ್ತನೇ ವಾರ್ಡಿನ ನಿವಾಸಿಗಳು. ಇನ್ನು ನೀರು ಕೊಡೋವರೆಗೂ ಇಲ್ಲಿಂದ ಕದಲಲ್ಲ ಅಂತ ಹಠ ಹಿಡಿದಿದ್ದಾರೆ ಮಕ್ಕಳು. ಇನ್ನು ಗದಗ ಅಭಿವೃದ್ಧಿ ಆಗಿದೆ ಅಂತಾರೆ, ಎಲ್ಲಿದೆ ಅಭಿವೃದ್ಧಿ ಅಂತ ಸಿಟ್ಟನ್ನ ಹೊರಹಾಕಿದ್ದಾರೆ. ಇನ್ನು ಕೆಲಸ ಬಿಟ್ಟು ಬರೀ ನೀರಿಗಾಗಿ ಸಮಯ ವ್ಯರ್ಥ ಅಂತ ಮಹಿಳೆಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿದ್ದಾರೆ. ಇನ್ನು ಅಧಿಕಾರಿಗಳಿಂದ ಒಂದು ವಾರದೊಳಗಾಗಿ ಬೋರ್ವೆಲ್ ಕೊರೆಸಿ ನೀರು ಕೊಡುವ ಭರವಸೆ ಕೂಡ ನೀಡಲಾಗಿದೆ. ಇನ್ನು ಅಧಿಕಾರಿಯ ಭರವಸೆ ಬಳಿಕ ಪ್ರತಿಭಟನೆಯನ್ನ ಕೈ ಬಿಟ್ಟಿದ್ದಾರೆ ಮಹಿಳೆಯರು.
ನಾವಿಲ್ಲೇ ಗದಗ ಗಂಗಾಪುರ ಪೇಟೆ ಕುರುಬರುಣಿಯಿಂದ ಮಾತಾಡ್ತಾ ಇರೋದು. ಗದಗ ಹಂಗೆ ಇಂಪ್ರೂವ್ ಆಗೈತಿ, ಗದಗ ಹಿಂಗೆ ಇಂಪ್ರೂವ್ ಆಗೈತಿ ಅಂತ ಭಾಳ ಜನ ಹೇಳ್ತಾರ.
ನಿಂದ್ರ
ಬಟ್ ನಮ್ಮ ಏರಿಯಾದ ಸಮಸ್ಯೆ ಹೇಳಕ್ ಆಗೋಲ್ದು. ನಾ ಬಂದು ಹದಿನಾರು ವರ್ಷ ಆತು, ನಮ್ಮ ಅತ್ತೆಯರ್ ಬಂದು ಐವತ್ತು ವರ್ಷ ಆತು.
ಇತ್ತ ಬಾ.
ಅವ್ರು ಈ ಸಮಸ್ಯೆ ಅನುಭವಿಸಾಗಾರ. ಈಗ ನಾವು ಬಂದ್ರೆ ಇದನ್ನ ಅನುಭವಿಸಕತ್ತೀವಿ, ಮುಂದೆ ಬರೋರು ಇದನ್ನ ಅನುಭವಿಸ್ತಾರ.
ಈಗಾದ್ರೂ ಇನ್ನೊಂದು
ಆ ಸಮಸ್ಯೆ ಆಗ್ಬಾರ್ದು, ನಮ್ಗೆ ನೀರು ಬೇಕೇ ಬೇಕು. ನಮಗಿರೋದು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಹೋಗೋ ಮಕ್ಳು ಒಳಗೆ ಡೈರೆಕ್ಟ್ ಕಳ್ಸಿ ನೀರಿಲ್ಲ ಹಾಕಕ್ ಅನ್ನೋ ಸಮೇತ ಹೊರಗೆ ಕಳಿಸ್ತೀವಿ. ಅಲ್ಲಿ ನಾಯಿ ಎತ್ತು ಎಲ್ಲ ಬರ್ತಾವೆ. ನಾಯಿ ಕಡಿಸ್ಕೊಂಡು ಎಷ್ಟೋ ಸಲ ಬಂದು ಬಿದ್ದು ಹಾಸ್ಪಿಟ್ಲ್ ತೋರ್ಸ್ಕೊಂಡ್ ಬಂದಿದ್ದು ಜಗ್ಗಾಗ್ಯಾವು.
ಗಾಡಿ ಹಾಸ್ಕೊಂಡಿದ್ದು.
ಗಾಡಿ ಹಾಸ್ಕೊಂಡವು ಎಲ್ಲ ಮಾಡ್ಯಾವ. ನೀರಿನ ಸಮಸ್ಯೆ ಒಂದಲ್ಲ ಎರಡಲ್ಲ. ಬಾಂಡೆ ತೊಳ್ಯಾಕಿಲ್ಲ, ಬಟ್ಟೆ ಒಗ್ಯಾಕಿಲ್ಲ, ಜಳಕಕ್ಕಿಲ್ಲ, ಕುಡಿಯಾಕ ಮೇನ್ ಇಲ್ಲ ಇಲ್ಲ.
ನೀರಿಂದು ಭಾಳ ಸಮಸ್ಯೆ ಐತಿ. ಈಗ ನಮ್ಗೆ ಸೌಳ್ ನೀರು ಬೇಕೇ ಬೇಕು. ಸೌಳ್ ನೀರಿಲ್ಲ ಕೆಲಸನೇ ಇಲ್ಲ. ಮಂದಿ ಮಂದಿ ಮನೆ ಅಲ್ಲಿ ಮಂದಿ ಓಣಿಗೆ ಹೋದ್ರೆ ಅಲ್ಲೇ ಬೇಸ್ಕೊಳ್ಳೋದಾಗೈತಿ. ಒಂದು ಕೊಡ ಎರಡು ಕೊಡ ತಂದಿದ್ದು ನಮ್ಗೆ ಸಾಲುದಿಲ್ಲ. ಅರ್ಬಿ ಒಗ್ಯಾಕ ಬೇಕು, ಬಾಂಡೆ ತೊಳ್ಯಾಕ ಬೇಕು, ಪೈಖಾನಿಗೆ ಹೋಗಕ್ಕೆ ಹುಡ್ರಿಗೆ ಬೇಕು, ಎಲ್ಲದಕ್ಕೂ ಬೇಕು. ನೀರಿಲ್ದ ಕೆಲಸನೇ ಇಲ್ಲ ನಮಗೆ ಸೌಳ್ ನೀರಿಂದು. ಸಿ ಕೂಸು ಇರಾಕಿಲ್ಲ.
ಸೇರಿಯಾಕಿಲ್ಲ.
ಬಾಣ್ತಿಯರು ಡಿಲೆವರಿ ಆದ್ರೆ ಅವು ಎರಡು ಹೊತ್ತು ನೀರು ಹಾಕ್ಬೇಕು. ನೀರಿಲ್ದ ಅವ್ರಿಗೆ ನೀರಿಲ್ಲ. ಈಗ ನೀ ನಿನ್ನೆ ಮಳೆ ಬಂದೈತಂತಂದು ನಾವು ನೀರು ತಂದಿಲ್ಲ. ಬಿ ನೀರಿಂದು ಯಾರ ಊರಾಗಿದ್ದ ಬಂದ್ರೆ ನಿಮ್ಮ ಮನೆಗೆ ಅಲ್ಲಿ ಬಂದ್ರೆ ನೀರಿಂದ ಭಾಳ ಸಮಸ್ಯೆ ಐತಿ ಅಂತಂದು ಬರೋರು ಸಹಿತ ಬರೋದು ಬಿಡ್ತಾರೆ. ಹಿಂಗಾದ್ರೆ ಹೆಂಗ್ರಿ?
ನಾವಿಲ್ಲೇ ಗದಗ ಗಂಗಾಪುರ ಪೇಟೆ ಕುರುಬರುಣಿಯಿಂದ ಮಾತಾಡ್ತಾ ಇರೋದು. ಗದಗ ಹಂಗೆ ಇಂಪ್ರೂವ್ ಆಗೈತಿ, ಗದಗ ಹಿಂಗೆ ಇಂಪ್ರೂವ್ ಆಗೈತಿ ಅಂತ ಭಾಳ ಜನ ಹೇಳ್ತಾರ. ಬಟ್ ನಮ್ಮ ಏರಿಯಾದ ಸಮಸ್ಯೆ ಹೇಳಕ್ ಆಗೋಲ್ದು.
ಕುಡಿಯ ಕುಡಿಯ ನೀರು, ಕುಡಿಯ ನೀರು ಬೇಕು.
ಕುಡಿಯೋ ನೀರು, ಕುಡಿಯೋ ನೀರಲ್ಲ, ಸೌಳ್ ನೀರು. ಕುಡಿಯಾಕ ನೀರಿಲ್ಲ.
ಕುಡಿಯ ಕುಡಿಯ ನೀರು, ಕುಡಿಯ ನೀರು ಬೇಕು.
ಕುಡಿಯೋ ನೀರು, ಕುಡಿಯೋ ನೀರಲ್ಲ, ಸಾವಲ್ ನೀರು. ಕುಡಿಯಾಕ ನೀರಿಲ್ಲನ್ರಿ.